ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಒಂದು ನೋವಿನ ಸಂಗತಿ ಗೆಳೆಯರೇ. ನಿನ್ನೆ ನಾವು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೊರಟಿದ್ವಿ. ಸುಮಾರು 8:25, 8:30 ಆಗಿತ್ತು. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಇರ್ತಕ್ಕಂಥ ಆ ವೃತ್ತದ ಬಳಿ ಆ ಪ್ರೀ ವೆಡ್ಡಿಂಗ್ ನಾನು ಛಾಯಾಗ್ರಾಹಕ, ನಾನು ಸಹ 35 ವರ್ಷಗಳಿಂದ ಛಾಯಾಗ್ರಾಹಕನಾಗಿ ನನ್ನ ವೃತ್ತಿ ಜೀವನವನ್ನ ನನ್ನ ಹೋರಾಟದ ಮೂಲಕ, ನನ್ನ ಕುಟುಂಬದ ಮೂಲಕ ಬಹಳ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇನೆ. ಆದ್ರೂ ನಿನ್ನೆ ನೋಡದಂತ ಒಂದು ಘಟನೆ ನಮ್ಗೆ ರೋಮಾಂಚನವಾಗಿ ನನ್ನ ವೃತ್ತಿ ಬಾಂಧವರಿಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು, ಸಾವು ನೋವುಗಳು ಸಂಭವಿಸದೆ ಅವರ ಜೀವನ, ನಿಜ ಜೀವನ ಒಳ್ಳೆಯ ರೀತಿಯಲ್ಲಿ ಸಾಗಲಿ ಅನ್ನೋ ಒಂದು ಉದಾರ ಮನಸ್ಸಿನಿಂದ ನಿನ್ನೆ ಒಂದು ಘಟನೆ ನಡೀತು ಗೆಳೆಯರೆ. ಪ್ರೀ ವೆಡ್ಡಿಂಗ್ ಮಾಡುವಂತ ಸಂದರ್ಭದಲ್ಲಿ ಸುಮಾರು ವೃತ್ತದ ಮುಂದೆ, ವೃತ್ತದ ಸುತ್ತ 7-8 ಜೋಡಿಗಳ ಫೋಟೋ ಶೂಟ್ ನಡೀತಾ ಇತ್ತು. ಆ ಕಡೆ ಮಧ್ಯದಲ್ಲಿ ರಾಜ್ಕುಮಾರ್ ವೃತ್ತ, ಮತ್ತೆ ಈ ಕಡೆ ವಿಷ್ಣುವರ್ಧನ್ ಉದ್ಯಾನವನ, ರಾಜ್ಕುಮಾರ್ ಉದ್ಯಾನವನ ಮಧ್ಯದಲ್ಲಿ, ರೋಡ್ ಮಧ್ಯದಲ್ಲಿ ಒಂದು ಜೋಡಿಗೆ ಪ್ರೀ ವೆಡ್ಡಿಂಗ್ ಮಾಡ್ತಾ ಇದ್ರು ಗೆಳೆಯರೆ. ಅಂತಹ ಸಂದರ್ಭದಲ್ಲಿ ನಮ್ಮ ಆರ್ಗೇಟ್ ಇಂದ ಒಂದು ಗೌರ್ಮೆಂಟ್ ಬಸ್ ಬರ್ತಾ ಇತ್ತು. ಆ ಗೌರ್ಮೆಂಟ್ ಬಸ್ ನ ಓಮಿನಿ ಅವರು ಸೈಡ್ ಹೊಡ್ಕೊಂಡು ಬಂದು ಇನ್ನೇನ್ ನುಗ್ಸುವಂತ ಪರಿಸ್ಥಿತಿ ಸಂದರ್ಭ ಬಂದು ಒದಗಿತ್ತು ಗೆಳೆಯರೆ. ಅವ್ರು ಬಸ್ಸು ಮಧ್ಯಾಹ್ನ ರೋಡಲ್ಲಿ ಬರ್ತಿದ್ದರಿಂದ ಓಮಿನಿ ಅವರು ಸೈಡ್ ಹೊಡ್ಕೊಂಡು ಏನೋ ತುರ್ತು ಪರಿಸ್ಥಿತಿ ಇತ್ತು ಏನೋ ಗೊತ್ತಿಲ್ಲ, ಸಡನ್ ಆಗಿ ಮುಂದೆ ಬಂದ್ರು. ಸದ್ಯಕ್ಕೆ ಬ್ರೇಕು ವರ್ಕ್ ಆಗಿರೋದ್ರಿಂದ ಬಚಾವಾಗಿದೆ. ಅಂತ ಸಂದರ್ಭದಲ್ಲಿ ನಮ್ಮ ಪ್ರೀ ವೆಡ್ಡಿಂಗ್ ಮಾಡುವಂತ ನನ್ನೆಲ್ಲ ವೃತ್ತಿ ಬಾಂಧವರಿಗೆ ನಾವು ಕೈ ಮುಗಿದು ಕೇಳ್ತಾ ಇದ್ದೇವೆ. ನಾವು ಯಾವುದೇ ಒಂದು ದುರುದ್ದೇಶದಿಂದ ನಮ್ಮ ವೃತ್ತಿ ಜೀವನಕ್ಕೆ ಅನ್ಯಾಯ ಬಗೆಯುವುದರಾಗಲಿ, ನನ್ನ ವೃತ್ತಿ ಛಾಯಾಗ್ರಾಹಕ ಬಂಧುಗಳಿಗೆ ನಷ್ಟ ಉಂಟಾಗ್ಲಿ, ನಾವು ಯಾವುದೇ ಒಂದು ದುರುದ್ದೇಶದಿಂದ ನಿನ್ನೆ ಆ ವಿಡಿಯೋ ಮಾಡಿರೋದಲ್ಲ. ನನ್ನೆಲ್ಲ ಆತ್ಮೀಯ ನಮ್ಮ ವೃತ್ತಿ ಬಾಂಧವರೇ, ನಮ್ಮ ವೃತ್ತಿ ಜೀವನದಲ್ಲಿ ನೋಡ್ತಾ ಇದ್ದೇವೆ ನಾವು ಎಷ್ಟೆಲ್ಲ ಏರುಪೇರುಗಳಾಗ್ತವೆ. ಕಳೆದ 2-3 ವರ್ಷಗಳಿಂದ ಕೊರೋನಾ ಬಂದು ಎಷ್ಟು ಜನ ನಮ್ಮ ವೃತ್ತಿ ಜೀವನವನ್ನ ತೊಡಗಿದ್ದಾರೆ, ಎಷ್ಟು ಜನ ನಮ್ಮ ವೃತ್ತಿ ಜೀವನ ಬಿಟ್ಟು ಆಚೆ ಹೋಗಿದ್ದಾರೆ ಅನ್ನೋದು ನಮಗೆ ನೋವಾಗ್ತಾ ಇದೆ. ಕಳೆದ ವರ್ಷ 2-3 ಘಟನೆಗಳು ನಡೀತು. ಶ್ರೀರಂಗಪಟ್ಟಣದಲ್ಲಿ ಆ ದೋಣಿ ವಿಹಾರ ಮಾಡುವಂತ ಸಂದರ್ಭದಲ್ಲಿ ಅವಘಡ ಸಂಭವಿಸಿತು. ಸುಮಾರು ಕಡೆ ನಮ್ಮ ವೃತ್ತಿ ಬಾಂಧವರಿಗೆ ಅಹಿತಕರ ಘಟನೆಗಳು ನೆನಪಾಗುವ ರೀತಿಯಲ್ಲಿ ನಡೆದಿದೆ. ಆದ್ದರಿಂದ ನಿನ್ನೆ ಅಷ್ಟೆಲ್ಲ ಸುಮಾರು 10-15 ಹೊಸ ಜೋಡಿಗಳ ಫೋಟೋ ಶೂಟ್ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು, ಏನಾದ್ರು ಅಪಘಾತಗಳು ಸಂಭವಿಸಿದ್ರೆ ನಮ್ಮ ವಿಡಿಯೋಗ್ರಾಫರ್ಗಳಿಗಾಗ್ಲಿ, ಫೋಟೋಗ್ರಾಫರ್ಗಾಗ್ಲಿ, ಹುಡುಗಿಗಾಗ್ಲಿ, ಹುಡುಗನಿಗಾಗ್ಲಿ, ಹುಡುಗಿ ಸಂಬಂಧಿಕರಿಗಾಗ್ಲಿ, ನಮ್ಮ ವೃತ್ತಿ ಬಾಂಧವರಾದಂತ ಲೈಟ್ ಬಾಯ್ಗೋ, ಆ ಕ್ಯಾಮ್ರಾಮ್ಯಾನ್ಗಳಿಗೋ, ಆ ಅಂಬ್ರೆಲಾ ಹೊತ್ಕೊಂಡು ಹೋಗೋ ಅಂತವ್ರಿಗೆ ಯಾರಿಗಾದ್ರೂ ಒಂದೇನಾದ್ರೂ ಅನಾಹುತಗಳಾದ್ರೆ ಅವರ ಕುಟುಂಬಕ್ಕೆ ನಷ್ಟ ಭರಿಸೋರು ಯಾರು?
ಅವರ ಕುಟುಂಬಕ್ಕೆ ಹೊಣೆ ಯಾರು? ಇಂತಹ ಘಟನೆಗಳನ್ನ ನಾವು ಮಲಕಾಕಿ ಆ ನೋಡಿದಂತ ಘಟನೆಯಲ್ಲಿ ನೋಡಿ ಮನಸ್ಸು ನೋವಾಗಿ ನನ್ನ ವೃತ್ತಿ ಬಾಂಧವರು ಎಚ್ಚೆತ್ತುಕೊಳ್ಳಲಿ ಅಂತ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕರೆ ಮಾಡುವುದರ ಮೂಲಕ ನನ್ನ ವೃತ್ತಿ ಬಾಂಧವರು ಕಳೆದ 2-3 ವರ್ಷಗಳಿಂದ ಕೊರೋನಾ ಸಂದರ್ಭದಲ್ಲಿ ಬಹಳ ನೊಂದಿದ್ದಾರೆ. ಅವರ ವೃತ್ತಿ ಜೀವನ ನಡೆಸೋದು ತುಂಬಾ ಕಷ್ಟ ಆಗಿದೆ. ಆದ್ರಿಂದ ಹಣದ ಆಸೆಗೆ ಪ್ರಾಣದ ಭಯವನ್ನ ತೊರೆದು ವೃತ್ತಿ ಜೀವನ ಮಾಡ್ತಾ ಇದ್ದಾರೆ. ಆದಷ್ಟು ನಮ್ಮ ಸಂಬಂಧಪಟ್ಟಂತ ಇಲಾಖೆಯವರು ಅವ್ರ ಮೇಲೆ ಸ್ವಲ್ಪ ಕಾನೂನಿನ ಗಡಪ್ರಹಾರ ಮಾಡಬೇಕು, ಕಾನೂನಿನ ಎಚ್ಚರಿಕೆಯನ್ನ ಅವ್ರಿಗೆ ಕೊಡಬೇಕು, ಜಾಗೃತಿ ಮೂಡಿಸಬೇಕು ಅಂತ ನಾನು ಮನವಿ ಮಾಡಿದಾಗ ಸಂಬಂಧಪಟ್ಟಂತ ಅಧಿಕಾರಿಗಳು ಕಳೆದ ಒಂದು 10-15 ನಿಮಿಷದಲ್ಲೇ ನಮ್ಗೆ ಕರೆ ಮಾಡಿ ನಾವು ಅವ್ರಿಗೆಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ರೀತಿ ಆಗಕ್ಕೆ ಅವಕಾಶ ಮಾಡಿಕೊಳ್ಳಲ್ಲ ಅಂತ ನಮ್ ಜೊತೆಲಿ ಒಳ್ಳೆ ಒಡನಾಟ ಇಟ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ನಮ್ಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ಆದ್ರೆ ನಮ್ಮ ವೃತ್ತಿ ಬಾಂಧವರು ಕೆಲವರು ಅಹಿತಕರ ಘಟನೆಗಳು ಯಾವ ರೀತಿ ನಡೀತವೆ ನಮ್ಮನ್ನ ಹೇಳಿ ಕೇಳಿ ಬರ್ತವ, ನಮ್ನ ಹೇಳಿ ಕೇಳಿ ಬರ್ತವ ಕಷ್ಟ ಸುಖಗಳು ಹೇಳಿ ಗೆಳೆಯರೇ. ನಾವ್ ಎಷ್ಟೆಲ್ಲ ಕಷ್ಟಗಳು ಅನುಭವಿಸ್ತಾ ಇದ್ರಿ. ಒಬ್ಬ ಛಾಯಾಗ್ರಾಹಕನಿಗೆ ತೊಂದರೆ ಆದ್ರೆ, ಒಬ್ಬ ವಿಡಿಯೋಗ್ರಾಫರ್ ತೊಂದರೆ ಆದ್ರೆ, ಒಂದ್ ಹುಡುಗಿಗೋ ಒಂದ್ ಹುಡುಗನಿಗೋ ತೊಂದರೆ ಆದ್ರೆ ಆ ಕುಟುಂಬಗಳ ನೋವು ಆ ಹೇಳತ್ತಿರುವುದು. ಆ ಸಂದರ್ಭದಲ್ಲಿ ಅಂತಹ ಘಟನೆಗಳು ನಾವು ನೀವೆಲ್ಲ ನೋಡಿದ್ದೇವೆ. ಆದ್ರೂ ಸಹ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಾವು ಮಾನವ ಕುಲದಲ್ಲಿ ಹುಟ್ಟಿರೋದಕ್ಕೆ ದೊಡ್ಡ ಅವಮಾನ ಗೆಳೆಯರೆ. ಆದ್ದರಿಂದ ನಮ್ಮ ವೃತ್ತಿ ಬಾಂಧವರಿಗೆ ಫೋಟೋ ಶೂಟ್ ಮಾಡುವುದಕ್ಕೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಯಾವುದೇ ರೀತಿ ಫೋಟೋ ಶೂಟ್ಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡಿದ್ದೇವೆ. ಆದ್ರೆ ನೀವು ನಾಳೆ ದಿನ ನಾವು ಹೋದ್ರೆ ಎಲ್ಲಿ ನಮಗೆ ಅಡೆತಡೆಗಳು ಉಂಟಾಗ್ತವೆ, ಎಲ್ಲಿ ನಮ್ಮ ವೃತ್ತಿ ಜೀವನಕ್ಕೆ ತೊಂದರೆ ಆಗುತ್ತೋ ಅಂತ ನೀವು ನಿಮ್ಮ ಒಂದು ಆ ಆಕ್ರೋಶದ ಭರಿತರಾಗಿ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳು ಮಾಡ್ತಾ ಇದ್ರಿ. ಆ ಕಾಮೆಂಟ್ಗಳು ನನಗೆ ಗುಲಾಬಿ ಅಕ್ಕಪಕ್ಕ ಇರೋ ಮುಳ್ಳುಗಳು ಅಂತ ಭಾವಿಸ್ತೇನೆ ಗೆಳೆಯರೆ. ಇವತ್ತೆಲ್ಲ ಯಾರೆಲ್ಲ ನೀವು ನನಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾ ಇದ್ರಿ, ಮುಂದಿನ ದಿನಗಳಲ್ಲಿ ನೀವೇ ನನ್ನ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಕಾವಲುಗಾರರಾಗ್ಬೇಕು ಗೆಳೆಯರೆ ನೀವು. ಆದ್ರೆ ನಮ್ಮ ಒಂದು ಉದಾರ ಮನಸ್ಸನ್ನ ನೀವು ಅರ್ಥ ಮಾಡ್ಕೊಳ್ದೇನೆ ಅವಿವೇಕತನದಿಂದ ಕಾಮೆಂಟ್ಗಳು ಮಾಡಿದ್ರಿ. ಆ ಕಾಮೆಂಟ್ಗಳು ನನಗಿನ್ನೂ ಹೆಚ್ಚಿನ ಸ್ಪರ್ಶ ಆಗಿದೆ, ಹೆಚ್ಚು ಬಲಿಷ್ಠನಾಗ್ತಾ ಇದ್ದೀನಿ, ಎಷ್ಟು ಹೆಚ್ಚು ಧೈರ್ಯ ಬರ್ತಾ ಇದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಹೋರಾಟವನ್ನ ಮುಂದುವರಿಸಬೇಕು ಅಂತ ಮಾಡ್ತಾ ಇದ್ದೀನಿ ಗೆಳೆಯರೆ. ಆದ್ರೆ ನನ್ನನ್ನ ವಸೂಲಿ ಅಧಿಕಾರಿಗಳನ್ನ ಎದುರಿಸಿ ವಸೂಲಿ ಮಾಡ್ತಾ ಇದ್ರಿ ಅಂತ ಹೇಳ್ತಾ ಇದ್ರಲ್ಲ, ಆ ಮಾತನ್ನ ಈ ಕೂಡಲೇ ಹಿಂಪಡೀರಿ ಗೆಳೆಯರೆ. ನಾನು ನನ್ನ ವೃತ್ತಿ ಜೀವನದಲ್ಲಿ ಇವತ್ತು 35 ವರ್ಷ ಆಗಿದೆ. ನನ್ನ ದುಡಿಮೆ ದುಡ್ಡಲ್ಲಿ ಜನಸೇವೆ ಮಾಡ್ತಾ ಇದ್ದೇನೆ, ನನ್ನ ದುಡಿಮೆ ದುಡ್ಡಲ್ಲಿ ನನ್ನ ಸಂಘಟನೆಯನ್ನ ಚುರುಕುಗೊಳಿಸ್ತಾ ಇದ್ದೇನೆ. ನನ್ನೆಲ್ಲ ಬಳಗದ ಸದಸ್ಯರ ಮುತ್ತು ರತ್ನಗಳ ಒಡನಾಟದಿಂದ ಮುತ್ತು ರತ್ನಗಳು ಪ್ರತಿ ತಿಂಗಳು ಸಹ ನಾವು 100-100 ರೂಪಾಯಿ ಹಾಕೊಂಡು ಸಂಘಟನೆ ಮಾಡ್ತಾ ಇದ್ದೇವೆ. ಯಾವುದೇ ಪಕ್ಷ ಆಗಲಿ, ಯಾವುದೇ ಜಾತಿ ಆಗಲಿ ನಮಗೆ ಮುಖ್ಯವಲ್ಲ, ನಮಗೆ ಹೃದಯವಂತಿಕೆ ಮುಖ್ಯ ಗೆಳೆಯರೆ. ಆದ್ದರಿಂದ ನಾವು ಮೈಸೂರು ಹೃದಯವಂತ ಕನ್ನಡಿಗರು ಅಂತ ನಾಮಕರಣ ಮಾಡಿದ್ದೇವೆ. ನಮ್ಮ ಹೃದಯ ನಮ್ಮ ಹೃದಯ ಯಾವ ರೀತಿ ಇದೆ ಅದೇ ರೀತಿ ನಮ್ಮ ಸಂಘಟನೆ ಪದಾಧಿಕಾರಿಗಳು ಅದೇ ರೀತಿ ಇದ್ದೀರಾ ಗೆಳೆಯರೆ. ಆದ್ರೆ ನೀವು ದಾರಿ ತಪ್ಪಿದ ಮಗನ ಹಾಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳನ್ನು ಮಾಡಿ ನನ್ಗೆ ನೋವಾಗುತ್ತೆ ಅಂತ ತಿಳ್ಕೊಂಡಿದ್ದೀರಾ. ನೋವಾಗಲ್ಲ, ನನ್ಗಿನ್ನೂ ಹೆಚ್ಚಿನ ಹೆಮ್ಮೆ ಬರುತ್ತೆ. ನನ್ನ ವೃತ್ತಿ ಬಾಂಧವರು ನನ್ನ ಪರವಾಗಿ, ನೀವು ವಿರುದ್ಧವಾಗಿರ್ಬೋದು, ನೀವೆಲ್ಲ ನನ್ನ ಪರವಾಗಿ ಮುಂದಿನ ದಿನಗಳಲ್ಲಿ ಧ್ವನಿ ಎತ್ತುವಂತ ಕಾಲ ಅತಿ ಶೀಘ್ರದಲ್ಲೇ ಬರುತ್ತೆ ಗೆಳೆಯರೆ. ಆದ್ರೆ ನನ್ನನ್ನ ನೀವು ಆ ರೀತಿ ಭಾವಿಸ್ಕೊಳ್ಳೋದು ಅಕ್ಷಮ್ಯ ಅಪರಾಧ. ನಮ್ಮ ಹೋರಾಟ ನೋಡ್ತಾ ಇದ್ರಿ, ನಾವು ಯಾವುದೇ ಪಕ್ಷದ ಗುಲಾಮರಾಗಿ ಕೆಲಸ ಮಾಡ್ತಾ ಇಲ್ಲ, ಯಾವುದೇ ಜಾತಿಯ ದಾಸರಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ಹೃದಯವಂತಿಕೆಯಿಂದ ನೊಂದವರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ನೇರ ದಿಟ್ಟ ನಿರಂತರವಾಗಿ ಅಷ್ಟೊಂದಷ್ಟು ಮುತ್ತುರತ್ನಗಳ ಮಾಧ್ಯಮದವರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಸೇವೆಯನ್ನ ಉತ್ತಮವಾದಂತ ರೀತಿಯಲ್ಲಿ ಉಚಿತವಾಗಿ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗದೇನೆ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದಾರೆ ಈ ನಾಡಿನ ಜನತೆಗೆ. ನಾವು ಇಷ್ಟಕ್ಕೆ ಎಲ್ಲರಿಗೂ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ಬೇಕಾಗಿದೆ ಗೆಳೆಯರೆ. ಮಾಧ್ಯಮ ಮಿತ್ರರು, ಪ್ರಾಮಾಣಿಕ ಮಾಧ್ಯಮ ಮಿತ್ರರು ಮಾತ್ರ ನಮ್ಮ ಹೋರಾಟಗಳ, ಜನಪರ ಹೋರಾಟಗಳನ್ನ ಬಿಂಬಿಸಲು ಸಾಧ್ಯ ಗೆಳೆಯರೆ. ಆದ್ದರಿಂದ ನಮ್ಮನ್ನ ಯಾವ ರೀತಿ ಪ್ರೋತ್ಸಾಹಿಸ್ತಾ ಇದ್ರಿ, ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ರಿ, ಇದೇ ರೀತಿ ನಮ್ಮ ಸಾಮಾಜಿಕ ಜಾಲತಾಣದ ಮುಖಪುಟದ ಗೆಳೆಯರೇ, ನನ್ನ ಸಾಮಾಜಿಕ ಹೋರಾಟವನ್ನ ಯಾರು ಪ್ರಚಾರ ಮಾಡ್ತಾ ಇದ್ದಾರೆ ಮಾಧ್ಯಮಗಳು, ಅವರಿಗೂ ಸಹ ಹೆಚ್ಚಿನ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ತೋರುವುದರ ಮೂಲಕ ಅವರ ಪ್ರೀತಿಯ ಮಾಧ್ಯಮ ಮಿತ್ರರನ್ನು ನಾವು ಕೈ ಹಿಡಿದು ಎತ್ತಬೇಕಾಗಿದೆ ಗೆಳೆಯರೆ. ಇವತ್ತು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಿಲ್ಬೇಕಾಗಿದೆ. ದಕ್ಷ ಪ್ರಾಮಾಣಿಕ ನೇರ ದಿಟ್ಟ ನಿರಂತರವಾಗಿ ಸುದ್ದಿ ಮಾಡುವಂತ ಸುದ್ದಿ ಮಾಧ್ಯಮದವರ ಕೈ ಹಿಡಿಬೇಕಾಗಿದೆ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪ ಪಡೀತದೆ ನಮ್ಮ ನಾಡು, ಈ ರಾಜಕೀಯ ಯಾವ ಸ್ವರೂಪ ಪಡೀತದೆ ಅಂತ ಹೇಳಲು ಊಹಿಸಲು ಸಾಧ್ಯವಾಗ್ತಾ ಇಲ್ಲ ಗೆಳೆಯರೆ. ಆ ಮಟ್ಟಕ್ಕೆ ಇವತ್ತು ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮಗಳು ತುಂಬಿ ತುಳುಕ್ತಾ ಇದೆ. ಆದ್ದರಿಂದ ನಮ್ಮೆಲ್ಲ ವೃತ್ತಿ ಬಾಂಧವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನ ಉತ್ತಮವಾದಂತ ರೀತಿಯಲ್ಲಿ ನನ್ನ ವೃತ್ತಿ ಬಾಂಧವರಿಗೆ ಯಾವುದೇ ರೀತಿ ಅಹಿತಕರ ಘಟನೆಗಳಾಗಬೇಡುವುದು ಅನ್ನ ಉದ್ದೇಶದಿಂದ ನಿನ್ನೆ ಮಾಡಿರ್ತಕ್ಕಂತಹ ವಿಡಿಯೋ ಗೆಳೆಯರೆ. ಇದೇ ವಿಡಿಯೋವನ್ನ ಎಷ್ಟು ಮಾಧ್ಯಮಗಳು ನಮ್ಮನ್ನ ಬಿಂಬಿಸಿದರೆ ಅನ್ನೋ ಅವಲೋಕಿಸಿ ಗೆಳೆಯರೆ. ನಾವು ನಮ್ಮ ವೃತ್ತಿಗೆ ಏನಾದ್ರೂ ಒಂದು ಕೊಡುಗೆ ಕೊಡಲೇಬೇಕು, ನಿಜವಾದಂತ ಫಲಾನುಭವಿಗಳಿಗೆ ಸರ್ಕಾರದ ಸವಲತ್ತುಗಳು ಲಭಿಸಲೇಬೇಕು ಅಂತ ಚಾಲೆಂಜ್ ಮಾಡಿ ನಾವು ನಮ್ಮನ್ನ ನೀವು ಉತ್ತಮವಾದಂತ ಹೆಚ್ಚಿನ ಬಹುಮತಗಳಿಂದ ಆಯ್ಕೆ ಮಾಡಿ ನನ್ನನ್ನು ಉಪಾಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿದ್ರಿ. ಆ ಸಂದರ್ಭದಲ್ಲಿ ನಮ್ಮ ಮೈಸೂರು MDPಯನ್ನ ಇಡೀ ರಾಜ್ಯಾದ್ಯಂತ ಗುರುತಿಸುವ ಹಾಗೆ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಲೇಬೇಕು ಅಂತ ಪಣ ತೊಟ್ಟು ನಮ್ಮ ಬಳಗದ ಸಭೆಗಳಲ್ಲಿ ನಾವು ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಕೆಲವರು ನಮ್ಮ MDPಯನ್ನ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಿದ್ರೆ ಮುದ್ರಾ ಯೋಜನೆಯಿಂದ 15 ಲಕ್ಷ 20 ಲಕ್ಷ ಸಾಲ ನಮಗೆ ಕೊಡಲ್ಲ ಅಂತ ವಿರೋಧ ಮಾಡಿದ್ರು ಗೆಳೆಯರೆ. ಅಂತ ಸಂದರ್ಭದಲ್ಲಿ ಆ ರೀತಿ ನೀವು 15 ಲಕ್ಷ 20 ಲಕ್ಷ ದೊಡ್ಡ ದೊಡ್ಡ ಅಮೌಂಟ್ ವ್ಯವಹಾರ ಮಾಡ ಅಂತವ್ರಿಗೆ ಯಾಕೆ ನಮ್ಮ MDP, ನೀವು MDP ಬಿಟ್ಟು ತೊಲಗಿ ಮಾಮೂಲಿ ಸಾಮಾನ್ಯ ಜನರಿಗೆ ಸರ್ಕಾರಿ ಸವಲತ್ತುಗಳು ಲಭಿಸ್ಲಿ, ನಿಮ್ಮ ಸ್ವಾರ್ಥಕ್ಕೆ ಸಂಘವನ್ನ ಬಲಿ ಕೊಡಬೇಡಿ ಅಂತ ಧ್ವನಿ ಎತ್ತಿದ್ದು ಏಕೈಕ ನಿಮ್ಮ ಉಪಾಧ್ಯಕ್ಷ, ನಿಮ್ಮ ಬಳಗದ, ನಿಮ್ಮ ಛಾಯಾಗ್ರಾಹಕ, ನಿಮ್ಮ ನೆಚ್ಚಿನ DPK ವಿರೋಧ ಮಾಡಿದ್ರು ಗೆಳೆಯರೆ. ಊಟಕ್ಕೆ ಕ್ರಿಕೆಟ್ ಆಡುವಂತ ಸಂದರ್ಭದಲ್ಲಿ ಕಾರ್ಯಕ್ರಮಗಳಿಗೆ 20,000 ರೂಪಾಯಿ ಆಗುವಂತ ಊಟಕ್ಕೆ 40,000 ರೂಪಾಯಿ ಆದಾಗ ಅದನ್ನು ನಾವು ಬಹಿರಂಗ ಪಡಿಸ್ತು ಗೆಳೆಯರೆ. ಏನೆಲ್ಲ ಅನ್ಯಾಯಗಳು ಅಕ್ರಮಗಳು ನಡೀತು, ಯಾರೆಲ್ಲ ಯಾವ ರೀತಿ ಗೋಸುಂಬೆಗಳ ಆಟ ಆಡಿದ್ರು, ಇದನ್ನೆಲ್ಲ ನಾವು ನಿಮ್ಮ ಬಹುಶಃ ಯಾವ್ದು ಸಾಮಾನ್ಯ ಸಭೆ, ನಮ್ಮ ಸರ್ವ ಸದಸ್ಯರ ಸಭೆಯಲ್ಲಿ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ನೀವು ಯಾರಾದ್ರೂ ನಮಗೆ ಬೆಂಬಲವಾಗಿ ನಿಂತ್ರ ಗೆಳೆಯರೆ? ನಿಂತ್ಕೊಂಡ್ರ? ನಮ್ ಪರವಾಗಿ ಕೈ ಎತ್ತಿದ್ರ? ನನ್ನ ಪರವಾಗಿ ಒಬ್ರೇ ಒಬ್ರು ಕೈ ಎತ್ತಿದ್ದು ರಾಜೇಶ್ ಅವರು, ಅಶೋಕಪುರಂ ರಾಜೇಶ್ ಅವರು, ಅವ್ರೊಬ್ರೇ ನನ್ನ ಪರವಾಗಿ ಧ್ವನಿ ಎತ್ತಿದ್ದು ಗೆಳೆಯರೆ. ಇನ್ಯಾರಿಗೂ ನನ್ನ ಬಗ್ಗೆ ನಿಮ್ಗೆ ನಂಬಿಕೆ ಇರ್ಲಿಲ್ವಾ? ನನ್ನನ್ನು ಯಾರು ನೋಡಿರ್ಲಿಲ್ವಾ? ನಾನು ಯಾರಿಗೂ ಪರಿಚಯ ಇರ್ಲಿಲ್ವಾ? ಯೋಚನೆ ಮಾಡಿ ಆತ್ಮೀಯ ಮಾಧ್ಯಮ ಮಿತ್ರರೇ, ನಮ್ಮ ವೃತ್ತಿ ಬಾಂಧವರೇ, ನಾವು ಎಷ್ಟೆಲ್ಲ ಜನಸೇವೆ ಮಾಡ್ತಾ ಇದ್ದೇವೆ. ನಾವ್ ಯಾರ ಹತ್ರನು, ನಾವು ಪಾಳೆಗಾರ ವಂಶದಲ್ಲಿ ಹುಟ್ಟಿರೋದು, ಪಾಳೆಗಾರ ವಂಶದಲ್ಲಿ ಹುಟ್ಟಿರೋದು ನಾವು. ಯಾರ ಹತ್ರನೂ, ಯಾವ ಕಚಡ ರಾಜಕಾರಣಿಗಳ ಹತ್ರನೂ, ದೇಶದ್ರೋಹಿ ರಾಜಕಾರಣಿಗಳ ಬಳಿ, ಭ್ರಷ್ಟ ಅಧಿಕಾರಿಗಳ ಬಳಿ, ಭ್ರಷ್ಟ ಅಧಿಕಾರಿಗಳ ಬಳಿ, ನೀಚ ರಾಜಕಾರಣಿಗಳ ಬಳಿ ಕೈ ಚಾಚುವ ದರ್ದು ನಮಗಿಲ್ಲ. ನಮ್ಮ ದುಡಿಮೆ ದುಡ್ಡಿನಲ್ಲಿ 1 ರೂಪಾಯಿ ಆಗ್ಲಿ ಕೊಟ್ಟು ನಾವು ಜನಸೇವೆ ಮಾಡುವಂತ ಜನನಾಯಕರಾಗಿ ಹೊರಹೊಮ್ಮುತ್ತಾ ಇದ್ದೇವೆ ಹೊರತು ಭ್ರಷ್ಟರ ಹತ್ರ, ಕೊಳಕರ ಹತ್ರ, ಕಚಡ ರಾಜಕಾರಣಿಗಳ ಹತ್ರ, ಭ್ರಷ್ಟ ರಾಜಕಾರಣಿಗಳ ಹತ್ರ, ಜಾತಿವಾದಿ ರಾಜಕಾರಣಿಗಳ ಹತ್ರ, ದೇಶದ್ರೋಹಿ ರಾಜಕಾರಣಿಗಳ ಹತ್ರ ಕೈ ಒಡ್ಡುವ ನೀಚ ಬುದ್ಧಿ ನಮಗಿಲ್ಲ. ಆತ್ಮೀಯ ನಮ್ಮ ವೃತ್ತಿ ಬಾಂಧವರೇ, ದಯಮಾಡಿ ನಮ್ಮನ್ನ, ನಮ್ಮ ಇಂಥ ಹೋರಾಟಗಳನ್ನ ಬೆಂಬಲಿಸಬೇಕಾದಂತ ನೀವೇ ಇವತ್ತು ನೀವು ವಿರೋಧ ಮಾಡ್ತಾ ಇದ್ದೀರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅರ್ಥ ಮಾಡ್ಕೊಂಡಿದ್ದೀರಾ ವೃತ್ತಿ ಬಾಂಧವರೇ? ಏನಾಗ್ತಾ ಇದೆ? ಎಷ್ಟು ವರ್ಷ ಆಯ್ತು ನಮ್ಮ ಸಂಘಟನೆ, ನಮ್ಮ ಮೈಸೂರು MDPA ಕಾರ್ಯರೂಪಕ್ಕೆ ಬಂದು ಎಷ್ಟು ವರ್ಷ ಆಯ್ತು? ಇವತ್ತವರೆಗೂ ಒಂದು ನಿವೇಶನ ಇದೆ ಯಾರಿಗಾದ್ರೂ? ಎಲ್ಲೋ ಬಾಡಿಗೆ ಕೊಟ್ಬಿಟ್ಟು ನಮ್ಮ ವೃತ್ತಿ ಬಂದವರಿಗೆ ಕಣ್ಣಿಗೆ ಮೊನ್ನೆರ್ಚಿ ಕಣ್ಣಿಗೆ ಬಟ್ಟೆ ಕಟ್ಟಿ ತಗೊಂಡೋಗಿ ತೋರಿಸಿದ್ರು. ಅವೆಲ್ಲ ನಿಮಗೆಲ್ಲ ಗೊತ್ತಾಯ್ತಾ ಇಲ್ವಾ ಗೆಳೆಯರೆ? ಅಲ್ಲಿ ವಿರೋಧ ಮಾಡಿದವರು ಯಾರು? ನಾವೊಬ್ರೇ ಗೆಳೆಯರು ವಿರೋಧ ಮಾಡಿದ್ದು. ನಮ್ಮ ವೃತ್ತಿ ಬಾಂಧವರ ಬಗ್ಗೆ ನನ್ಗೆ ಅಪಾರವಾದಂತ ಗೌರವ ಇದೆ. ನಿಮ್ಮ ಕಾಮೆಂಟ್ಗಳಿಗೆ ನಾನೇನು ಎದುರ್ಕೊಳ್ಳೋಂತ ಹೋರಾಟಗಾರನಲ್ಲ, ಚೇಳ ಅಲ್ಲ, ಒಂದು ಬಕೆಟಿನ ಒಂದು ಪಕ್ಷದ ಬಕೆಟ್ ಹಿಡಿಯೋ ಗಿರಾಕಿ ಅಲ್ಲ.
ಒಂದು ಜಾತಿ ಪರ ಧ್ವನಿ ಎತ್ತುವಂತ ಜಾತಿವಾದಿ ಅಲ್ಲ, ಸರ್ವತೋಮುಖವಾಗಿ ಎಲ್ಲಾ ಸಮಾಜದ ನೊಂದ ಕುಟುಂಬಗಳಿಗೆ ನಾವು ಆಶ್ರಯ ಆಗ್ಬೇಕು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗವನ್ನ ನಾಮಕರಣ ಮಾಡಿ ಜನಸೇವೆ ಮಾಡಕ್ ಬಂದಿದ್ದೇವೆ. ನಮ್ಮಂತವ್ರನ್ನ ಬೆಂಬಲಿಸಬೇಕಾಗಿರೋದು, ನಮ್ಮಂತವ್ರ ಬಗ್ಗೆ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಹೃದಯಗಳಿಗೆ ಹೃದಯಪೂರ್ವಕ ನಮನಗಳು ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು, ಜೈ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.